ಫ್ರೆಂಡ್ಸ್, ಇವತ್ತು ನಾವೊಂದು Tomato Thambuli ಮಾಡುವ. ಅಂದರೆ ನಾವು ಟೊಮೆಟೊ ಸಾರು ಮಾಡಿದ್ದೇವೆ, ಟೊಮೆಟೊ ಸೂಪ್ ಮಾಡಿದ್ದೇವೆ. ಇನ್ನು ವೆಜ್ಜು ಮತ್ತು ನಾನ್ ವೆಜ್ ಎರಡಕ್ಕೂ ಒಂದು ಒಳ್ಳೆಯ ಒಂದು ಕಾಂಬಿನೇಷನ್ ಅಂದರೆ ಈ ಟೊಮೆಟೊ. ಟೊಮೆಟೊ ಹಾಕದೆ ನಾವು ಯಾವುದನ್ನು ಮಾಡೋದಿಲ್ಲ. ಈಗಂತೂ ಟೊಮೆಟೊ ಬೇಕೇ ಬೇಕು. ಇದರಲ್ಲಿ ತಂಬುಳಿ ನಾನೇ ಮಾಡಿಲ್ಲ, ಅದರಿಂದ ಇವತ್ತು ಹೊಸತಾಗಿ ಮಾಡ್ತಾ ಇದ್ದೇನೆ ನಾನು. ತುಂಬ ಟೇಸ್ಟಿಯಾಗಿತ್ತು, ತುಂಬ ಚೆನ್ನಾಗಿರುತ್ತೆ ಅನ್ನಕ್ಕೆ. ಇವತ್ತು ಹೇಗೆ ಮಾಡೋದಂತ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಅದಕ್ಕೆ ನಾನು ಅರ್ಧ ಲೀಟ್ರ್ ಮೊಸರು ತಗೊಂಡಿದ್ದೇನೆ. ಆಮೇಲೆ 2 ಟೊಮೆಟೊ, ಆಮೇಲೆ ಅರ್ಧ ಚಮಚ ಜೀರಿಗೆ, 1 ಚಮಚ ಸಾಸಿವೆ, ಕರಿಬೇವು, ಒಂದೆರಡು ಒಣಮೆಣಸು, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, 3 ಹಸಿಮೆಣಸು ತಗೊಂಡಿದ್ದೇನೆ. ನೀವು ಜಾಸ್ತಿ ಬೇಕಾದರೂ ತಗೊಳ್ಳಿ. ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಒಂದು 1 ಕಪ್ ತೆಂಗಿನ ತುರಿ ತಗೊಂಡಿದ್ದೇನೆ. ಇಷ್ಟು ಸಾಕು. ಇಷ್ಟರಲ್ಲೇ ನಾವು ತುಂಬ ಚೆನ್ನಾಗಿ ಮಾಡ್ಬೋದು. ಅನ್ನಕ್ಕಂತೂ ಸೂಪರ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಅದು ಒಂಥರ ಚಟ್ನಿ ಆಗಿದ್ದು ಮಾಡಿದರೆ ನಮಗೆ ದೋಸೆ ಕೂಡ ತಿನ್ಬೋದು. ನೋಡಿ, ಅದನ್ನು ನಾವು ಮೊದಲು ಸುಡಬೇಕು. ನಾನೀಗ ಅಂದರೆ ನೀವು ಗ್ಯಾಸಲ್ಲೇ ಇಡ್ಬೋದು, ಇಲ್ಲಾಂದರೆ ಕೆಂಡ ಇದ್ದರೆ ಕೆಂಡದಲ್ಲಿ ಕೂಡ, ಕೆಂಡದಲ್ಲಿ ಮಾಡಿದರೆ ಬೇಗ ಆಗುತ್ತೆ. ನೋಡಿ, ಇದಾಯಿತು, ಇವಾಗ ಬೆಂದಿದೆ. ಇದರದ್ದು ಸಿಪ್ಪೆ ತೆಗಿಬೇಕು. ಸಿಪ್ಪೆ ತುಂಬ ಚೆನ್ನಾಗಿ ಬರುತ್ತೆ, ಅದು ಕರಟಿ ಹೋಗಿತ್ತಲ್ಲ, ಅದರಿಂದ ಬೇಗ ಬರುತ್ತೆ ಕೈಯಲ್ಲಿ ತೆಗೆದ್ರೇ. ಆಮೇಲೆ ಅದನ್ನು ಸಣ್ಣದಾಗಿ ಹೆಚ್ಚಿಟ್ಕೋಬೇಕು. ನೋಡಿ, ಸಿಪ್ಪೆ ತೆಗೆದಾಯಿತು. ಇವಾಗ ಸಣ್ಣದಾಗಿ ಹೆಚ್ಚಿ, ಸಣ್ಣದಾಗಿ ಇಲ್ಲ ಸ್ವಲ್ಪ ದೊಡ್ಡದಾಗಿ ಮಾಡಿದರೆ ಪರವಾಗಿಲ್ಲ, ಯಾಕಂದರೆ ನಾವು ಮಿಕ್ಸಿ ಮಾಡ್ತೇವಲ್ಲ, ಅದರಿಂದ ಏನು ತೊಂದರೆ ಇಲ್ಲ. ಕೊತ್ತಂಬರಿ ಸೊಪ್ಪನ್ನು ತೊಳೆದು ಈಗ ಹಾಕ್ತಾಯಿದ್ದೇನೆ ಇದಕ್ಕೆ. ಇದೆಲ್ಲವನ್ನು ನಾವು ಗ್ರೈಂಡ್ ಮಾಡ್ಕೋಬೇಕಂದ್ರೆ ಮೆಣಸು, ತೆಂಗಿನ ತುರಿ, ಸಾಸಿವೆ, ಜೀರಿಗೆ, ಸಾರಿ ಸಾಸಿವೆ ಅಲ್ಲ, ಜೀರಿಗೆ, ಆಮೇಲೆ ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಅದು ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕೋಬೇಕು. ನಾವು ಇದಕ್ಕೆ ನೀರು ಸೇರಿಸ್ತಾ ಇಲ್ಲ, ಸ್ವಲ್ಪ ಮಜ್ಜಿಗೆ ಅಂದರೆ ಮೊಸರು ಹಾಕ್ಕೊಂಡ್ರೆ ಆಯಿತು. ಸ್ವಲ್ಪ ಸ್ವಲ್ಪ ಮೊಸರು ಹಾಕಿ ಸ್ವಲ್ಪ ಚಟ್ನಿ ಥರ ನುಣ್ಣಗೆ ಪೇಸ್ಟ್ ಮಾಡಿದರೆ ಆಯಿತು. ಉಪ್ಪು ಕೂಡ ಹಾಕೋತಾ ಇದ್ದೀನಿ. ಆಮೇಲೆ ಉಪ್ಪು ನೋಡಿಕೊಳ್ಳಿ. ಆಮೇಲೆ ನಾನು ಸ್ವಲ್ಪ ಮಜ್ಜಿಗೆ ಇತ್ತಲ್ಲ, ಸಾರಿ, ಬೆಣ್ಣೆ ಏನದು ಮೊಸರು ಇತ್ತಲ್ಲ, ಅದನ್ನು ನಾನಿವಾಗ ಮಜ್ಜಿಗೆ ಥರ ಮಾಡ್ಕೋತಾ ಇದ್ದೀನಿ. ಸೌಟಲ್ಲಿ ಸ್ವಲ್ಪ ಇದು ಮಾಡಿದರೆ ಆಗುತ್ತೆ ಅದು. ಜಾಸ್ತಿ ನೀರು ಮಾಡೋದೇನು ಬೇಡ. ಇದಕ್ಕೆ ನಾವೀಗ ಗ್ರೈಂಡ್ ಮಾಡಿದ್ದೇವಲ್ಲ ನೋಡಿ, ನುಣ್ಣಗೆ ಗ್ರೈಂಡ್ ಮಾಡ್ಕೊಂಡಿದ್ದೇವೆ. ಈ ಪೇಸ್ಟನ್ನು ಅದಕ್ಕೆ ಹಾಕೋಬೇಕು. ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಷ್ಟೇ, ಇದು ಮಿಕ್ಸ್ ಮಾಡಿ ಆಮೇಲೆ ಅದಕ್ಕೆ ಒಂದು ಒಗ್ಗರಣೆ ಕೊಟ್ಟರೆ ಆಯಿತು ಅಷ್ಟೇ. ನೋಡಿ, ಇವಾಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನಾನು. ಇಲ್ಲಿ ತಂಬುಳಿ ರೆಡಿ ಆಯಿತು. ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ನೀವೊಮ್ಮೆ ಮಾಡಿ ನೋಡಿ ಬೇಕಾದರೆ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದರೆ ಆಯಿತು. ಇವಾಗ ಅದಕ್ಕೊಂದು ಒಗ್ಗರಣೆ ಕೊಡೋದು. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಆಮೇಲೆ ನಾನು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ, ಅಂದರೆ ಅದು ಗ್ರೈಂಡ್ ಮಾಡಿದ್ದು.
ಗ್ರೈಂಡ್ ಮಾಡಿದ ನೀರು ಹಾಕ್ತಾ ಇದ್ದೀನಿ. ನೋಡಿ, ಇಷ್ಟು ತೆಳ್ಳಗೆ ಸಾಕು. ಅಂದರೆ ಜಾಸ್ತಿ ದಪ್ಪ ಬೇಡ, ಹಾಗೆ ಜಾಸ್ತಿ ತೆಳ್ಳಗೆ ಕೂಡ ಬೇಡ, ಮೀಡಿಯಮ್ ಸೈಜಲ್ಲಿ ನೋಡಿ ಇಷ್ಟು ಈ ಥರ ಇದ್ದರೆ ಸಾಕು. ಇವಾಗ ಅದಕ್ಕೆ ಒಗ್ಗರಣೆ, ಅಂದರೆ ಒಗ್ಗರಣೆ ಸ್ವಲ್ಪ ಎಣ್ಣೆ, ಆಮೇಲೆ ಒಣಮೆಣಸು, ಆಮೇಲೆ ಸಾಸಿವೆ, ಕರಿಬೇವು ಹಾಕಿ ಅದು ಚಟಪಟ ಅಂತ ಹೇಳುವಾಗ ಇದಕ್ಕೆ ಹಾಕಿದರೆ ಆಯಿತು. ಇಲ್ಲಿಗೆ ನಮ್ಮದು Tomato Thambuli ರೆಡಿ ಆಯಿತು. ನಾನು ಇದಕ್ಕಿಂತ ಮುಂಚೆ ಒಂದು ಸೌತೆಕಾಯಿ ತಂಬುಳಿ ಮಾಡಿದ್ದೀನಿ, ಅದು ಕೂಡ ತುಂಬ ಟೇಸ್ಟಿಯಾಗಿತ್ತು. ಇದು ಕೂಡ ತುಂಬ ಚೆನ್ನಾಗಾಗುತ್ತೆ. ಗಂಜಿಗಂತೂ ಸೂಪರ್ ಕಾಂಬಿನೇಷನ್. ಒಮ್ಮೆ ಮಾಡಿ ನೋಡಿ, ಏನು ತರಕಾರಿ ಇಲ್ಲ ಅಂದರೆ ಇದನ್ನೊಮ್ಮೆ ಮಾಡಿ ನೋಡಿ. ಎರಡೇ ಎರಡು ಟೊಮೆಟೊ ಸಾಕು.
ನಮಸ್ಕಾರ, ನವೀನ್ ಪಡೀಲ್ ನಿಕ್ಲೇಡ್ ದಾತಿನ ಕುಸಲ್ ದರ್ಸೆ NJ Hegde creations ನಿಕ್ಲೆಗ್ ಯೂಟ್ಯೂಬ್ ಮತ್ತೊಂಜಿ ಚಾನಲ್ ಬರುದು. ಜಾರ್ನೊಂಜಿ ಯೂಟ್ಯೂಬ್ ಬರ್ಪುನ ಚಾನಲ್ ನಿಕ್ಲೊಂಜಿ ತೂದು ಐಕ್ ಸಬ್ಸ್ಕ್ರೈಬ್ ಆದ್ ಅಕೇತ ಬೆಲ್ ಬಟನ್ ಒತ್ತು ಅರೆಗೊಂಜಿ ಸಪೋರ್ಟ್ ಮನ್ಪುಲೆ.